ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಡಿಫ್ರೆಂಟಾಗಿ ಒಂದು ಹೊಸ ರೀತಿಯಲ್ಲಿ ಆಲೂಗಡ್ಡೆ ಸಾಗು ತುಂಬ ಸುಲಭವಾಗಿ ಮಾಡ್ಬೋದು. ಇದನ್ನು ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲೇ ನಾವು ಸಾಗುನ ಮಾಡ್ಬೋದು. ಹಾಗೆ ಇಲ್ಲಿ ಬರೀ ಅಕ್ಕಿನ ಉದ್ದಿನ ಬೇಳೆನ ಯೂಸ್ ಮಾಡಿಕೊಂಡು ಮಸಾಲ ದೋಸೆ ಥರನ ನಾವು ದೋಸೆನ ಮಾಡ್ಕೋಬೋದು. ಸೂಪರಾಗಿರುತ್ತೆ ನೋಡಿ. ಕಲರ್ಫುಲ್ ಗರಿ ಗರಿಯಾದ ಒಂದು ಮಸಾಲೆ ದೋಸೆನ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಏನು ಯೂಸ್ ಮಾಡೋಂಗಿಲ್ಲ, ಬರೀ ಅಕ್ಕಿನೂ ಮತ್ತು ಉದ್ದಿನ ಬೇಳೆನ ನೆನೆಸಿ ರುಬ್ಬಿ ಇಟ್ಕೊಂಡ್ರೆ, ಸ್ವಲ್ಪ ಗಟ್ಟಿ ರುಬ್ಬಿಟ್ಕೋಬೇಕು, ನೀರಾಗಬಾರ್ದು. ಯಾವತ್ತು ದೋಸೆದಿಟ್ಟು ನೀರಾಗಬಾರ್ದು, ಗಟ್ಟಿಯಾಗಿ ಇರಬೇಕು. ಆವಾಗ ದೋಸೆ ಈ ಥರ ಬರುತ್ತೆ. ಆಲೂಗಡ್ಡೆ ಸಾಗುನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಸುಲಭವಾಗಿ ಈ ಆಲೂಗಡ್ಡೆನ ಸಾಗುನ ಮಾಡ್ಬೋದು. ಹೋಟೆಲ್ಕಿನ ಸೂಪರಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಬೆಲ್ ಐಕನ್ನು ಒತ್ತಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ದೋಸೆನೂ ಸಾಗುನು ಮಾಡೋಣ. ನೋಡಿ, ಇಲ್ಲಿ ನಾನು ಒಂದು 12 ಆಲೂಗಡ್ಡೆನ ನೋಡಿ ಇಷ್ಟು ಚಿಕ್ಕ ಚಿಕ್ಕದಾಗಿ ರೌಂಡಾಗಿದೆ. ಇದನ್ನು ಬೇಯಿಸಿ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು 3 ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 4-5 ಮೆಣಸಿನ್ಕಾಯಿನ ಈ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ನಾನು 4 ಈರುಳ್ಳಿನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಆದರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಅರಿಶಿನ ಪುಡಿ ಮತ್ತು ಸ್ವಲ್ಪ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಮಾಡೋಕ್ಕೆ ಎಣ್ಣೆ ಮತ್ತು ಸ್ವಲ್ಪ ಕಡಲೆಬೇಳೆ, ಅಂದರೆ 2 ಸ್ಪೂನ್ ಕಡಲೆಬೇಳೆ, 1 ಸ್ಪೂನು ಉದ್ದಿನಬೇಳೆ ತೊಗೊಂಡಿದ್ದೀನಿ. ನಾನು ಇದರಲ್ಲಿ ಇವಾಗ ಒಂದು 3 ಆಲೂಗಡ್ಡೆನ ನಾನು ಮಿಕ್ಸಿ ಮಾಡ್ಕೊತೀನಿ. ಈ ಥರ ಮಿಕ್ಸಿ ಮಾಡ್ಕೊಂಬಂದರೆ ಏನಾಗುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಇದು ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡಿ, ಈ ಥರ ನೀರು ಹಾಕ್ಕೊಂಡು ನಾವು ಈ ಥರ ರುಬ್ಕೊಂಬರ್ಬೇಕು. ಇವಾಗ ಇದು ರೆಡಿಯಾಗಿದೆ. ಇಲ್ಲಿ ನೋಡಿ, ಒಂದು ಬಾಣಲೆನ ಇಟ್ಕೊಂಡು ಎಣ್ಣೆನ ಹಾಕ್ತಾಯಿದ್ದೀನಿ. ಸಾರಿ, ನೀರಿದೆ, ಸ್ವಲ್ಪ ನೀರು ಹಿಂಗ್ಕೊಳ್ಳಿ. ನೋಡಿ, ನೀರೆಲ್ಲ ಹೋಗಿದೆ. ಈಗ ಒಂದು 4 ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಆದರೆ ಚೆನ್ನಾಗಿರುತ್ತೆ ಇದಕ್ಕೆ. ಇವಾಗ ಸಾಸಿವೆನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆನೂ ಹಾಕಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಆಗಿದೆ. ಈಗ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಫ್ರೈ ಮಾಡಿಕೊಂಡು ಆಮೇಲೆ ಈರುಳ್ಳಿನ ಹಾಕ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಹಾಕಿ ಸ್ವಲ್ಪ ಕರ್ಬೇವನ್ನ ಹಾಕ್ತಾಯಿದ್ದೀನಿ. ಎರಡನ್ನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಕೂಡ ಹಾಕ್ಕೋಬೋದು. ನಂಗೆ ಹಸಿ ಬಟಾಣಿ ಇಲ್ಲ ಇವಾಗ, ಅದಕ್ಕೆ ಇಷ್ಟೇ ಮಾಡ್ತಾ ಇರೋದು. ಸೂಪರಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ ಇದು. ಪೂರಿಗೆ, ಚಪಾತಿಗೆ, ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಇದು.
ಇದನ್ನು ಚೆನ್ನಾಗಿ ಫ್ರೈ ಆಗಲಿ. ಇವಾಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನಿಲ್ಲಿ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಒಂದು ಸ್ಪೂನು ನಾನಿಲ್ಲಿ ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರ್ ಹಾಕಿದ್ರೆ ಟೇಸ್ಟು ಸೂಪರಾಗಿ ಬರುತ್ತೆ. ಮತ್ತು ಹಾಗೆ ನಾನು ಇಲ್ಲಿ ಯಾವ ಮಸಾಲ ಕೂಡ ನಾನು ಯೂಸ್ ಮಾಡಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಅಷ್ಟೇ. ಮತ್ತು ಧನಿಯಾ ಪೌಡ್ರ್ ಸ್ವಲ್ಪ ಹಾಕಿದ್ದೀನಿ. ಯಾವ ಮಸಾಲನೂ ನಾನು ಇದಕ್ಕೆ ಯೂಸ್ ಮಾಡ್ತಾಯಿಲ್ಲ, ಹಾಕ್ತಾಯಿಲ್ಲ. ಹೀಗೆ ಮಾಡಿದ್ರೆ ಸೂಪರಾಗಿರುತ್ತೆ ಇದು. ನೋಡಿ, ಇದು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇವಾಗ ಇದನ್ನು ಪೇಸ್ಟ್ನ ಹಾಕೊಳ್ಳೋಣ. ನೋಡಿ, ಪೇಸ್ಟ್ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಇದನ್ನು ಮಿಕ್ಸ್ ಆದಮೇಲೆ ನಾವಿಲ್ಲಿ ಇವಾಗ ಆಲೂಗಡ್ಡೆನ ಹಾಕ್ಕೊಳ್ಳೋಣ ಕಟ್ ಮಾಡಿ. ಇವಾಗ ನೋಡಿ, ನಾನು ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಈ ಥರ ಪೀಸ್ ಪೀಸ್ ಮಾಡಿದ್ದೀನಿ. ಈ ಥರ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಆಲೂಗಡ್ಡೆ ಯಾಕೆ ಪೇಸ್ಟ್ ಮಾಡಿ ಹಾಕಿದ್ದೀನಿ ಅಂದರೆ, ನಾನು ನಿಮ್ಗೊಂಥರ ಇದು ಬರಬೇಕು ನೋಡಿ, ಕಡಲೆ ಹಿಟ್ಟೆಲ್ಲ ಕಲಸಿ ಹಾಕ್ಬಿಡ್ತೀರಲ್ವ, ಆ ಥರ ಕಡಲೆ ಹಿಟ್ಟು ಕಲಸಿ ಹಾಕೋದ್ಕಿಂತ ನೀವು ಈ ಥರ ಆಲೂಗಡ್ಡೆನೇ ಒಂದು ಪೇಸ್ಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ, ಟೇಸ್ಟು ಸೂಪರಾಗಿರುತ್ತೆ. ಹಾಗೆ ಕಡೆ ನಿಮಗೆ ಚೆನ್ನಾಗಿ ಬರುತ್ತೆ ಸಾಗು, ತಿಕ್ನೆಸ್ ಆಗಿ ಬರುತ್ತೆ ಸಾಗು. ನಿಮಗೆ ಮಸಾಲೆ ರುಬ್ಬ ಹಾಕೋದು, ಯಾವುದಾದ್ರೂ ಮಸಾಲೆ ಹಾಕೋದು, ಅದು ಎಲ್ಲ ಹಾಕೋದಕ್ಕಿಂತ ಮತ್ತು ಕಡಲೆ ಹಿಟ್ಟೆಲ್ಲ ಕಲಸಿ ಹಾಕೋದಕ್ಕಿಂತ ಈ ಥರ ನೀವು ಪೇಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಹೊಸ ರೀತಿ ಆಲೂಗಡ್ಡೆ ಸಾಗು. ಇವಾಗ ನಾನು ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊತೀನಿ. ಮಿಕ್ಸಿ ಮಾಡ್ಕೊಂಬಂದಿದ್ನಲ್ಲ, ಮಿಕ್ಸಿ ಜಾರಿಂದ ನಾನಿಲ್ಲಿ ನೀರನ್ನ ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆಲೂಗಡ್ಡೆ ಸೂಪರಾಗಿ ಸಖತ್ತಾಗಿ ಬರುತ್ತೆ ಇದು. ಈ ರೀತಿ ನೋಡಿ, ನೀವು ಕಡಲೆ ಹಿಟ್ಟು ಕಲಸಿ ಹಾಕೋ ಅವಶ್ಯಕತೆಯೇ ಇಲ್ಲ. ಆಲೂಗಡ್ಡೆಯಲ್ಲೇ ನೀವು ಈ ಥರ ಮಾಡ್ಕೋಬೋದು. ಟೇಸ್ಟ್ ಅಂತೂ ಒಂದು ಸತಿ ನೀವು ಟೇಸ್ಟ್ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತೀರಾ, ಆ ಥರ ಟೇಸ್ಟ್ ಆಗುತ್ತೆ. ಹೋಟೆಲ್ಕಿನ್ನ ಸೂಪರಾಗಿ ಬರುತ್ತೆ ಆಲೂಗಡ್ಡೆ ಸಾಗು ಈ ರೀತಿಯಿಂದ ಮಾಡೋದ್ರಿಂದ. ಇದನ್ನು ಒಂದು 2 ನಿಮಿಷ ಕುದಿಸೋಣ. ಇವಾಗ ನೋಡಿ, ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳೋಣ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳೋಣ. 1-2 ನಿಮಿಷ ಕುದ್ಬಿಟ್ರೆ ಇದು ನೋಡಿ ಆಲೂಗಡ್ಡೆ ಸಾಗು ಸಖತ್ತಾಗಿ ರೆಡಿ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಸೂಪರಾಗಿ ಬರುತ್ತೆ. ಇವಾಗ ನಾನು ಇದನ್ನು 2 ನಿಮಿಷ ಬಿಟ್ಬಿಡ್ತೀನಿ ಕುದೀಲಿ. ಅದನ್ನು ಕುದಿಯೋವರೆಗೂ ನೋಡಿ, ಇವಾಗ ನಾನು ಇದ್ರ ಮೇಲೆ ದೋಸೆನ ಹಾಕ್ತಾಯಿದ್ದೀನಿ ನೋಡಿ.
ಸೂಪರಾಗಿ ಬರುತ್ತೆ ದೋಸೆ. ಸ್ವಲ್ಪ ಎಣ್ಣೆ ಬಿಡೋಣ. ನೋಡಿ, ದೋಸೆ ರೆಡಿ. ನೋಡಿ, ಇನ್ನೊಂದು ಹಾಕಿ ತೋರಿಸ್ತಾ ಇದ್ದೀನಿ. ಅದೇ ಥರನೇ ಮತ್ತೆ ಇನ್ನೊಂದು ಸತಿ ಈ ಥರ ಎಣ್ಣೆನ ಬಿಟ್ಕೊಂಡು ಸೂಪರಾಗಿ ಬರುತ್ತೆ ದೋಸೆ. ತಳನೇ ಹಿಡ್ಕೊಳ್ಳಲ್ಲ. ಬೇಕಾದಂಥ ಹಳೆಯ ದೋಸೆ ತವ ಆದರೂ ಕೂಡ ನೀಟಾಗೆ ಬರುತ್ತೆ. ನಂದು ತವ 12 ವರ್ಷ ಆಯ್ತು ಇದು, ಇದೇ ತವಾನೇ ಯೂಸ್ ಮಾಡ್ತಾಯಿದ್ದೀನಿ. ದೋಸೆ ನೋಡಿ ಹೆಂಗೆ ಬರುತ್ತೆ ಅಂತ ನೋಡಿ, ಕಲರೆಲ್ಲ ನೀಟಾಗಿ ಬರ್ತಾಯಿದೆ ನೋಡಿ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಇಲ್ಲಿದೆಯಲ್ಲ, ಇದು ಕೂಡ ಅದು ಹೋಗಬೇಕು. ನೋಡಿ ಹೇಗೆ ಬಿಟ್ಕೊಂಡು ಬರ್ತಾಯಿದೆ ಎಲ್ಲ ಕಡೆ. ಇದೆಲ್ಲ ಫುಲ್ಲು ಬಿಟ್ಕೊಂಡಿದೆ ಇವಾಗ. ಇದು ಇಷ್ಟು ಬೆಂದುಬಿಟ್ರೆ ಮುಗೀತು. ನೋಡಿ ಇವಾಗ ದೋಸೆ ರೆಡಿ. ನಿಮಗೆ ಹೇಗೆ ಬೇಕೋ ಹಾಗೆ ಮಸಾಲೆ ದೋಸೆನ ಮಾಡ್ಕೋಬೋದು. ನೋಡಿ ಎಷ್ಟು ಸರಳವಾಗಿ ಬರುತ್ತೆ ಅಂತ. ಹಾಗೆ ನೋಡಿ ಈ ಕಡೆ ಸಾಗು ಕೂಡ ರೆಡಿಯಾಗಿದೆ ಖುದ್ದು. ನೋಡಿದ್ರಲ್ವ, ಎರಡು ಬೆಳಗಿನ ನಾಷ್ಟಕ್ಕೆ ಬೇಗ ಮಾಡ್ಕೋಬೋದು. ಇಲ್ಲೆಲ್ಲ ರೆಡಿ ಆದಮೇಲೆ ನಾನು ಇವಾಗ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ನೋಡಿ ಕೊತ್ತಂಬರಿ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಂಬಿಡೋಣ. ಆಲೂಗಡ್ಡೆ ಸಾಗು ದೋಸೆ ರೆಡಿ. ನೋಡಿದ್ರಲ್ವ ಆಲೂಗಡ್ಡೆ ಸಾಗುನ ಎಷ್ಟು ಸುಲಭವಾಗಿ ಟೇಸ್ಟಿಯಾದ ಹೋಟೆಲ್ ಸ್ಟೈಲಲ್ಲಿ ಮಾಡ್ಬೋದು ಅಂತ. ಆಲೂಗಡ್ಡೆ ಸಾಗು ಮತ್ತು ದೋಸೆ ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ನೋಡಿ ಸೂಪರಾಗಿ ಮಸಾಲ ದೋಸೆ ಥರನೇ ಬರುತ್ತೆ. ಏನೂ ಹಾಕಿಲ್ಲ ನಾನು ಇದಕ್ಕೆ, ಬರೇ ಉದ್ದಿನಬೇಳೆ ಮತ್ತು ಅಕ್ಕಿ ಅಷ್ಟೇ ಹಾಕಿರೋದು. ಆಲೂಗಡ್ಡೆ ಸಾಗು ಮತ್ತು ದೋಸೆ ರೆಡಿ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ. ನಾವು ಹಾಕೋ ವಿಡಿಯೋನ ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಹಾಗೆ ನಾನು ಇದೇ ಥರ ತುಂಬ ಸುಲಭವಾಗಿ ರೆಸಿಪಿಗಳನ್ನ ಹಾಕ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರೂ ನೋಡ್ತಾ ಇರಿ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.